ಮಾಡಲಿಚ್ಛಿಸಿದ ಶಿಕ್ಷಣ, ಸಮಾಜ ಸೇವೆಗಾಗಿ ಆರಿಸಿಕೊಂಡ ಕ್ಷೇತ್ರ ಮಾಂಡವ್ಯ ನಗರ. ಅಳಿಯುವ ಮುನ್ನ ಅಳಿಯದೆ ಉಳಿಯುವ ಸಮಾಜ ಸೇವೆಯನ್ನೇ ತನ್ನ ಧ್ಯೇಯವಾಗಿರಿಸಿಕೊಂಡ ಅನಂತ ಅನಂತ ವಿದ್ಯಾದಾನವಂತ ಆಧ್ಯಾತ್ಮಿಕ.
ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಇವತ್ತೇನು ಪೂಜ್ಯ ಶಂಕರೇಗೌಡರು, ಪೂಜ್ಯ ಚೌಡಯ್ಯನವರು ಈ ಜಿಲ್ಲೆಗೆ ಒಂದು ಶೈಕ್ಷಣಿಕ ಕ್ರಾಂತಿಯನ್ನ ಹುಟ್ಟಾಕಿದ್ರು, ಆ ನಿಟ್ಟಿನಲ್ಲಿ ಅನಂತಕುಮಾರ್ ಸ್ವಾಮೀಜಿಯವರು ಒಂದು ಕ್ರಾಂತಿಯನ್ನು ಮಾಡಿದ್ರು ನಮ್ಮ ಮಂಡ್ಯ ನಗರದಲ್ಲಿ, ಮಂಡ್ಯ ಜಿಲ್ಲೆ ಒಳಗೆ ಅಂದರೆ ತಪ್ಪಾಗಲಾರದು. ಕಾರಣವಾದಷ್ಟೇ, ನಾವು ವಿದ್ಯಾಭ್ಯಾಸಕ್ಕೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸಾವಿರ ಲಕ್ಷಾಂತರ ಕೋಟಿಗಳನ್ನು ಅದು ಬಿಡ್ತಾರೆ. ನೀವು ಈ ಟೈಮಲ್ಲಿ ಯಾಮಂದ್ರೆ ನೀವು ವ್ಯಾಸಂಗವನ್ನು ಮಾಡಲಿಲ್ಲ ಅಂದಾಗ ನಿಮ್ಮಲ್ಲಿ ಈಗೆಲ್ಲ ಶಾಲಾ, ಈಗೇನು ನೀವು ಶಾಲೆಗೆ ಬಂದಂಥ ಪ್ರಾರಂಭೋತ್ಸವ ಮುಗಿಸಿ, ಆಲೆ ನಿಮ್ಮ ವಿದ್ಯಾಭ್ಯಾಸ ಮುಗಿಸಿ, ಆಲೆ ನೀವು ಅಂತಿಮವಾಗಿ ಪರೀಕ್ಷೆ ಬರೆದು ಕಡಿಮೆ ಆಗ್ತಾ ಇದ್ದೀರಿ. ನೀವು ಏನೇ ಮಾಡಲಿ, ಏನೇ ಇರಲಿ, ಬಹಳ ಸ್ಪರ್ಧಾತ್ಮಕ ಈಗ. ಇವತ್ತೇನು ಅವತ್ತೆಲ್ಲ ನಂತರ ಬಿಡ್ತಾರ, ಎಪ್ಪ ಎಪ್ಪತ್ತೈದು ಎಪ್ಪತ್ತಾರು ಪರ್ಸೆಂಟ್ ಬಂದ್ಬಿಟ್ರೆ, ಐದು ಪರ್ಸೆಂಟ್ ಬಂದ್ಬಿಟ್ರೆ ಅದು ಮೆಡಿಕಲ್ ಸೀಟ್ ಫ್ರೀ ಕೊಡ್ತಾ ಇದ್ರು. ಇವತ್ತೇನು ತೊಂಬತ್ತೇಳು ತೊಂಬತ್ತೆಂಟು ಬಂದು ನಿಮ್ಗೆ ಮೆಡಿಕಲ್ ಸೀಟ್ ಸಿಗೋದು ಬಹಳ ಕಷ್ಟ ಇದೆ, ತುಂಬಾ ಕಾಂಪಿಟೇಷನ್ ಈಗ. ಅದರಿಂದ ದಯಮಾಡಿ ತಾವೆಲ್ಲ ಒಂದು ಉತ್ತಮ ಸಮಾಜವನ್ನ ಈ ರಾಷ್ಟ್ರದಲ್ಲಿ ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲ ಕಾರ್ಯ ಕಾರ್ಯಪ್ರವೃತ್ತರಾಗಬೇಕು, ಕಾರಣೀಭೂತರಾಗಬೇಕು, ಒಂದು ಒಳ್ಳೆಯ ರೀತಿ ವಿದ್ಯಾಭ್ಯಾಸವನ್ನ ಮಾಡಬೇಕು. ಜೊತೆಗೆ ಈ ಸಂಸ್ಥೆಯಲ್ಲಿ ಬೆಳೆದಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಈ ಸಂಸ್ಥೆ ಅಂದ್ರೆ, ಯಾಕೆಂದ್ರೆ ಈ ಸಂಸ್ಥೆ ಅಷ್ಟು ಹೆಸರು ಮಾಡಿದೆ.
ಆ, ಅದು ಶಿಕ್ಷಕರೇ ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳೇ. ಈಗ ಗ್ರಾಮದಲ್ಲಿ, ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಈ ತರ ಒಂದು ಶಾಲೆ ಕಟ್ಕೊಡಕ್ಕೆ ಆ, ಪೂಜ್ಯ ಶ್ರೀ ಶ್ರೀ ಅನಂತಕುಮಾರ್ ಸ್ವಾಮೀಜಿಯವರು ಮನ್ಸು ಮಾಡಿ ಇದನ್ನ ಮಾಡಿರೋಂಥದ್ದು. ಇಡೀ ಮಂಡ್ಯ ಜಿಲ್ಲೆಯಲ್ಲೇ ಐದು ಶಾಲೆಗಳನ್ನ ಮಾಡಿದ್ದಾರೆ. ಅವರು ಅವ್ರನ್ನ ನೆನೆಸ್ಕೊಳ್ಳಬೇಕಾಗಿರೋ ನಮ್ಮೆಲ್ಲರ ಕರ್ತವ್ಯ. ಈ ಇಲ್ಲಿ ಒಳ್ಳೆಯ ಶಿಕ್ಷಣ ಕೊಡಬೇಕನ್ನೋ ನಿಟ್ಟಿನಲ್ಲಿ ಅವರು ಅವಾಗಿಂದ ಅವಾಗಲೇ ಆಲೋಚನೆ ಮಾಡಿ ಇದೊಂದು ಮಾಡಿಕೊಟ್ಟಿದ್ದಾರೆ, ಸ್ಕೂಲ್ ಶಾಲೆನ ಕಟ್ಕೊಟ್ಟಿರೋಂಥದ್ದು. ಇಲ್ಲಿ ಪೋಷಕರೆಲ್ಲ ಇದ್ದೀರಿ. ಆ ಒಂದ್ ಹೇಳಕ್ ಇಷ್ಟಪಡ್ತೀನಿ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಇಬ್ರಿಗೂ, ಆ ನಮ್ಮ ಹಳ್ಳಿಯ ಮಕ್ಕಳು ಯಾರಿಗಿಂತಾನು ಕಮ್ಮಿ ಇಲ್ಲ ಅನ್ನೋದನ್ನ ದಯವಿಟ್ಟು ಮಕ್ಕಳಲ್ಲಿ ತುಂಬಿ, ಅವರ ಮನಸ್ಸಲ್ಲಿ ಅವ್ರು ಏನ್ ಅನ್ಸ್ತದೆ ಅದನ್ನ ಆಗಕ್ಕೆ ಅವರಲ್ಲಿ ಎಲ್ಲಾ ತರದ ಅರ್ಹತೆ ಇದೆ, ಶಕ್ತಿ ಇದೆ. ಅವ್ರ ಮನಸ್ಸಿಗೆ ಇಟ್ಟು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದನ್ನ ದಯವಿಟ್ಟು ಮಕ್ಕಳಿಗೆ ತಿಳಿಸ್ಕೊಡಿ. ಅವರು ಯಾರಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ದಯವಿಟ್ಟು ಹೇಳ್ಕೊಡಿ. ಅದ್ರ ಜೊತೆಗೆ ಮಕ್ಕಳಿಗೆ ಕೇಳೋದು, ಆ, ಆಟ ಓಟ ಏನು ಓದ್ತಾ ಇದ್ದೀರಿ, ಓದ್ ಓದ್ ಜೊತೆಗೆ ಆಟನೂ ಜಾಸ್ತಿ ಆಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಸೌಂಡ್ ಬಾಡಿ ಸೌಂಡ್ ಮೈಂಡ್ ಅಂದ್ರೆ ನೀವು ಆಟದಿಂದ ನಿಮ್ಮ ದೇಹನ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಮನಸ್ಸುವೇ ಶುದ್ಧವಾಗಿರ್ತದೆ, ನಿಮ್ಮ ಆಲೋಚನೆಗಳನ್ನು ಶುದ್ಧವಾಗಿರ್ತದೆ. ಅದ್ರ ಬಗ್ಗೆ ಅದಕ್ಕಿಂತ ಹೆಚ್ಚಾಗಿ ತಾವುಗಳು ಮಕ್ಕಳುಗಳು ಖುಷಿಯಾಗಿರಿ. ಈ
ಮಾಡಿ ನನ್ನ ಮಾತನ್ನು ಮುಂದುವರಿಸ್ತೇನೆ. ಯಾಕೆಂದರೆ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರೇನೋ ಇಲ್ಲಿ ಬಂದು ಫಸ್ಟ್ ಮಾಡಲಿಲ್ಲ. ನಾವು ಚೌಡಯ್ಯನವರು ಎಲ್ಲ ಸೇರಿ ನಮ್ಮ ಕೆಲವು ಮಿತ್ರರು ನಮ್ಮೂರಿನಲ್ಲಿ ಒಂದು ಕಾನ್ವೆಂಟ್ ಓಪನ್ ಮಾಡಬೇಕು ಅಂತ ಪ್ರಸ್ತಾಪ ಆಯಿತು. ಆಗ ನಾವೆಲ್ಲರೂ ಕೂಡ ಕೆಳಗಡೆ ಸೊಸೈಟಿ ಹತ್ರ ಸಭೆ ಸೇರಿದ್ವಿ. ಆಗ ಚೌಡಯ್ಯನವರು ಒಂದು ಮಾತು ಹೇಳಿದ್ರು, ಬೇಡಪ್ಪ, ಇದಕ್ಕೆ ಅನುಭವ ಇಲ್ಲದೇ ಮಾಡಕ್ಕೆ ಬಂದರೆ ತಪ್ಪಾಗ್ತದೆ, ನಮ್ಮ ಮಕ್ಕಳೆಲ್ಲ ಅಭಿನಯ ಮಾಡ್ತಿರುವಂತ ಇದು, ನೀವು ಹೋಗಿ, ನಾವು ಶಂಕರಣ್ಣ ಇದ್ರು, ರಾಮಣ್ಣವರಿದ್ರು, ನೀವು ಅನಂತ ಸ್ವಾಮೀಜಿಯವ್ರನ್ನ ಕೇಳ್ಕೊಳ್ಳಿ, ಅವ್ರೇನಾದರೂ ಒಪ್ಕೊಂಡ್ರೆ ನಾವು ಜಾಗ ಕೊಡೋಣ ಅಂತ ಹೇಳಿದ್ರು. ನಾವು ಹೋಗಿ ಕೇಳ್ಕೊಂಡಾಗ ಜಾಗ ಕೊಟ್ಟರೆ ಮಾತ್ರ ನಾವು ಮಾಡ್ತೀವಿ ಇದ್ರು. ಅವತ್ತು ಸಣ್ಣದಾಗಿ ಮಾಡಿದ್ರು, ಇವತ್ತು ಬೃಹದಾಕಾರವಾಗಿ ಅಂದರೆ ಸಾವಿರಾರು ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ಆ ಒಂದು ನೇತೃತ್ವವನ್ನು ಮಾನ್ಯ ನನ್ನ ಸನ್ಮಿತ್ರರಾದಂಥ ಶಿವಮೂರ್ತಿ ಅವರು ವಹಿಸ್ಕೊಂಡು ಈಗ ಅನೇಕ ಕಡೆ ಮಂಡ್ಯ, ಬೂದನೂರು, ಕಾಳೇನಹಳ್ಳಿ, ಕೊಪ್ಪ ಎಲ್ಲ ಕಡೆ ಸುಮಾರು ಕಡೆ ಒಂದು ಬಹಳ ಉತ್ತಮವಾದ ರೀತಿಯಲ್ಲಿ ಈಗ ನೋಡಿದ್ರೆ ನೀವೇ ಆರುನೂರು ಎಕರೆಗೆ ಎಲ್ಲ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಎಲ್ಲ ಹಳ್ಳಿಗಾಡಿನಲ್ಲಿ ಕಷ್ಟ. ಇವತ್ತಿನ ದಿವಸ ಮಕ್ಕಳುಗಳು ಎಜುಕೇಟೆಡ್ ಸಿಟಿಗಳು ತಗೋತಾರೆ, ಆದರೆ ಹಳ್ಳಿಗಾಡಿನಲ್ಲಿ ಈ ಒಂದು ಪ ಇಷ್ಟು ಅಂಕಗಳು ತಗೊಳ್ಬೇಕಾದ್ರೆ ನಿಜವಾಗ್ಲೂ ಈ ಶಿಕ್ಷಣ ಎಷ್ಟು ಮುಖ್ಯವಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಇಂಟ್ರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತದೆ.
ಅದೇ ರೀತಿ ಈ ರಮ್ಯಾ ಚೇತನ್ ಅವರು ಮೇಡಮ್ ಅವರು ಕೂಡ ಇಲ್ಲಿದ್ದಾರೆ. ಅವರಿಗೆ ವಿಶೇಷವಾದ ಒಂದು ಮನವಿಯನ್ನ ಸಂಸ್ಥೆ ಪರವಾಗಿ ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಚೌಡಯ್ಯನವರು ಸಾರ್ದು ಬಹಳ ದಿನಗಳ ಕನಸು ಇಲ್ಲೊಂದು ಕಾಲೇಜ್ ಆಗ್ಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಸಂಸ್ಥೆಗೆ ಏನಾದ್ರೂ ತಾವು ಒಂದ್ ಸ್ವಲ್ಪ ಜಾಗದ ವ್ಯವಸ್ಥೆ ಮಾಡಿದ್ರೆ ಅವರ ಒಂದು ಸವಿನೆನಪಾಗಿ ಒಂದು ಕಾಲೇಜ್ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ, ಅದ್ರ ಸಹಾಯ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ತಾವು ಬಂದಿದ್ದೀರಿ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೇಡಮ್, ಇದೇ ಒಂದು ಸಂದರ್ಭದಲ್ಲಿ ಆರ್ ಟಿ I ಈಗಾಗಲೇ ನನ್ನ ಮಾತ್ರ ಡಿಸ್ಕಸ್ ಮಾಡಿದ್ದೀನಿ. ಸಂಸ್ಥೆ ತುಂಬಾ ಆರ್ಥಿಕವಾಗಿ ಬಹಳ ಅರ್ಜೆಂಟಲ್ಲಿ ದುಸ್ಥಿತಿಲಿದೆ, ಸ್ವಲ್ಪ ತಾವು ಸಹಾಯ ಮಾಡಬೇಕು. ನಮ್ದು ಐವತ್ತೇಳು ಲಕ್ಷದಿಂದ ಅರವತ್ತು ಲಕ್ಷ ರೂಪಾಯಿ ಸಂಸ್ಥೆಯಲ್ಲಿದೆ, ದಯಮಾಡಿ ಕೊಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.